ಸಕ್ಕರೆ ಕಾಯಿಲೆಯು ಇತ್ತೀಚೆಗೆ ಸರ್ವೇ ಸಾಮಾನ್ಯ ಕಾಯಿಲೆಯಾಗ್ಬಿಟ್ಟಿದೆ. ಇದಕ್ಕೆ ಮುಖ್ಯ ಕಾರಣ ದೈಹಿಕ ಕ್ರಮವಿಲ್ಲದಿರುವುದು, ಕ್ರಮಬದ್ಧ ವ್ಯಾಯಾಮ ಮಾಡದೇ ಇರುವುದು, ಗತಿಸಿ ಹೋದ ಘಟನೆಗಳಿಗಾಗಿ ಯೋಚಿಸುವುದು, ನಿದ್ರಾಹೀನತೆ, ಹಸಿವಿಲ್ಲದೆ ಉಣ್ಣುವುದು, ಅತಿಯಾದ ಬೊಜ್ಜು ದೇಹ ಇತ್ಯಾದಿ ಕಾರಣಗಳಿಂದ ಸಕ್ಕರೆ ಕಾಯಿಲೆ ಕಾಣಿಸಿಕೊಳ್ಳುತ್ತವೆ. ಕೆಲವರು ಸಕ್ಕರೆ ಕಾಯಿಲೆ ಸಣ್ಣ ಪ್ರಮಾಣದಲ್ಲಿ ಕಾಣಿಸಿಕೊಂಡ ತಕ್ಷಣ ಮಾತ್ರೆಗಳ ಸೇವನೆಯನ್ನ ಮಾಡಲು ಪ್ರಾರಂಭಿಸುತ್ತಾರೆ. ಎಲ್ಲ ದೇಹಗಳು ಒಂದೇ ತರ ಇರಲ್ಲ. ಯಾವುದೋ ಸಂದರ್ಭದಲ್ಲಿ ಸಾಂದರ್ಭಿಕವಾಗಿ ಕಾಣಿಸಿಕೊಂಡು ಶುಗರ್ ಲೆವೆಲ್ ಹಾಗೆ ಇರೋದಿಲ್ಲ, ಕಡಿಮೆಯಾಗಿ ಆಗುತ್ತದೆ. ಆದರೆ ಮನಸ್ಸಿನ ಸಹನೆ ಮೀರಿ ಕೆಲವರು ಇಂಗ್ಲಿಷ್ ಮೆಡಿಸಿನ್ ಅನ್ನ ಪ್ರಾರಂಭಿಸಿಬಿಡುತ್ತಾರೆ. ಇದರ ಅಗತ್ಯವಿರುವುದಿಲ್ಲ. ಪ್ರಾರಂಭದಲ್ಲಿ ಧ್ಯಾನ, ಊಟದ ನಿಯಮ ಮತ್ತು ವ್ಯಾಯಾಮದ ಮೂಲಕ ಸಕ್ಕರೆ ಲೆವೆಲ್ ಅನ್ನು ಮೊದಲಿನ ಸ್ಥಿತಿಗೆ ತರಬಹುದು. ನನಗೆ ಶುಗರ್ ಬಂದಿದೆ ಎನ್ನುವ ಗಾಬರಿ ಮತ್ತು ಖಿನ್ನತೆಗೆ ಇತ್ತೀಚಿನ ಜನ ಬಲಿಯಾಗ್ತಾ ಇದ್ದಾರೆ. ತಾವು ದೀರ್ಘಾವಧಿಯಿಂದ ಅಥವಾ ಕಡಿಮೆ ವರ್ಷಗಳಿಂದ ಎಲ್ಲಾ ರೀತಿಯ ಔಷಧಿ ಸೇವಿಸಿ ಬೇಸರಪಟ್ಟುಕೊಂಡಿದ್ದರೆ
ನಮ್ಮ ಸಿದ್ಧಲಿಂಗೇಶ್ವರ ಆರೋಗ್ಯಧಾಮದಲ್ಲಿ ಸಕ್ಕರೆ ಕಾಯಿಲೆಗೆ ಅತ್ಯುತ್ತಮವಾದ ಔಷಧಿ ಲಭ್ಯವಿದ್ದು, ಈ ಔಷಧಿಯನ್ನು ಕ್ರಮವಾಗಿ ಉಪಯೋಗಿಸುತ್ತಾ ವ್ಯಾಯಾಮ ಮಾಡಿದರೆ ಕೇವಲ 15 ದಿನಗಳಲ್ಲಿ ಉತ್ತಮ ಫಲಿತಾಂಶ ಕಾಣಬಹುದು. ಔಷಧಿಗಾಗಿ ನಮ್ಮ ಸಿದ್ಧಲಿಂಗೇಶ್ವರ ಆರೋಗ್ಯಧಾಮಕ್ಕೆ ಕರೆ ಮಾಡಿ ಅಂಚೆ ಮೂಲಕ ನಿಮ್ಮ ಮನೆಗೆ ತರಿಸಿಕೊಳ್ಳಿ. ನಮ್ಮ ದೂರವಾಣಿ ಸಂಖ್ಯೆ 8197885537.